ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬಜೆಟ್ಟಿನಲ್ಲಿ ಅಂಗವಿಕಲರಿಗೆ ಮಾಸಾಶನವನ್ನು ಸಮಾನತೆ ಕೊಡಲೇಬೇಕು. ಬಜೆಟ್ಟಿನಲ್ಲಿ ಅಂಗವಿಕಲರಿಗೆ ಸಮಾನತೆಯನ್ನು ಮಾಸಾಶನ ಕೊಡಲೇಬೇಕು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲ ಅಂಗವಿಕಲರಿಗೆ ಉಚಿತವಾಗಿ ಬಸ್ ಪಾಸ್ ನೀಡಲೇಬೇಕು, ನೀಡಲೇಬೇಕು, ನೀಡಲೇಬೇಕು. ಎಲ್ಲ ಅಂಗವಿಕಲರಿಗೆ ಮೂರ್ ಸಾವಿರ ಮೂರು ಸಾವಿರ ರೂಪಾಯಿ ಮಾಸಾಶನ ನೀಡಲೇಬೇಕು, ನೀಡಲೇಬೇಕು, ನೀಡಲೇಬೇಕು. ಎಲ್ಲ ಅಂಗವಿಕಲರಿಗೆ ಉಚಿತವಾಗಿ ಬಸ್ ಪಾಸ್ ನೀಡಲೇಬೇಕು, ನೀಡಲೇಬೇಕು, ನೀಡಲೇಬೇಕು. ವಿಕಲಚೇತನ ವಿವಾಹ ಪ್ರೋತ್ಸಾಹ ಮೂರು ಲಕ್ಷ ರೂಪಾಯಿ ನೀಡಲೇಬೇಕು, ನೀಡಲೇಬೇಕು, ನೀಡಲೇಬೇಕು. ಶೇಕಡ ಐದರಷ್ಟು. ನಾವು ಕರ್ನಾಟಕ ರಾಜ್ಯ ಅಂಗವಿಕಲರ ಮತ್ತು ಪಾಲಕರ ಒಕ್ಕೂಟದ ನೇತೃತ್ವದಲ್ಲಿ ನಾಳೆ ನಡೀತಕ್ಕಂಥ ಬಜೆಟ್ನ ಸಾ ಬಜೆಟ್ನಲ್ಲಿ ನಮ್ಮ ಅಂಗವಿಕಲರನ್ನ ಕ ನಾವು ಅಂಗವಿಕಲರನ್ನ ನಮಗೆ ಮಾಸಾಶನ ಇರ್ಬೋದು, ಆಮೇಲೆ ವಿವಾಹ ಪ್ರೋತ್ಸಾಹ ಪ್ರೋತ್ಸಾಹ ಇರ್ಬೋದು ಮತ್ತು ಶೇಕಡ ಐದರಷ್ಟು ಅನುದಾನ ಖರ್ಚು ಮಾಡಬೇಕು ಅಂತೇಳಿ ನಾವೇನು ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತಿದ್ವಿ. ಹದಿನಾರಕ್ಕೆ ಏನು ಬಜೆಟ್ ನಡೀತಾ ಇದೆ, ಅದರಲ್ಲಿ ನಮ್ಮ ಅಂಗವಿಕಲರನ್ನ ನಮ್ಮ ಪೂರ್ತಿ ಅವ್ರನ್ನ ಕಡೆಗಣಿಸಿದ್ದಾರೆ. ಹಾಗಾಗಿ ಇವತ್ತು ಧರಣಿ ಮುಖಾಂತರ ಒಂದು ಸರ್ಕಾರಕ್ಕೆ ಗಮನಕ್ಕೆ ತರಬಯಸ್ತೇವೆ. ಮುಖ್ಯವಾಗಿ ಏನಪ್ಪ ಅಂತಂದರೆ ಇವತ್ತು ಬೇರೆ ಬೇರೆ ಮಹಾರಾಷ್ಟ್ರ ಇರ್ಬೋದು, ಆಂಧ್ರ ಇರ್ಬೋದು, ತಮಿಳ್ನಾಡು ಇರ್ಬೋದು, ಕೇರಳ ಇರ್ಬೋದು, ಅಲ್ಲೆಲ್ಲ ಮೂರು ಸಾವಿರ, ಮೂರುವರೆ ಸಾವಿರ, ನಾಲ್ಕು ಸಾವಿರ ಮಾಸಾಶನ ನೀಡ್ತಾ ಇದ್ದಾರೆ. ಆದರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ತಾರತಮ್ಯ ಮಾಡ್ತಾಯಿದೆ. ಆರುನೂರು ರೂಪಾಯಿ ಮತ್ತು ಹದಿನಾಲ್ಕು ನೂರು ರೂಪಾಯಿ, ಆಮೇಲೆ ಎರಡು ಸಾವಿರ ರೂಪಾಯಿ ಈ ರೀತಿಯಾಗಿ ನೀಡ್ತಕ್ಕಂಥದ್ದನ್ನು ನಾವು ಅದು ಸರಿಯಾದದ್ದಲ್ಲ. ಎಲ್ಲ ಅಂಗವಿಕಲರಿಗೆ ಮೂರು ಸಾವಿರ ರೂಪಾಯಿ ಮಾಸಾಶನ ನೀಡಬೇಕು ಮತ್ತು ಶೇಕಡ ಐದರಷ್ಟು ಅನುದಾನ ಏನು ಪಂಚಾಯತಿಯಲ್ಲಿ ಹಣ ಇದೆ ಅದು ಮ ಸಾಮೂಹಿಕವಾಗಿ ಕೊಡ್ಬೇಕಂತೇಳಿ ಸರ್ಕಾರ ಆದೇಶಿಸುತ್ತೆ, ಅದನ್ನು ಹಿಂಪಡಿಬೇಕು. ಯಾಕಂದ್ರೆ ವೈಯಕ್ತಿಕವಾಗಿ ನೀಡಿದ ನೀಡಿದಪ್ಪ ಅಂದ್ರೆ ಅವರು ಮನೆಗೆ ಅನುಕೂಲ ಆಗ್ತೈತಿ ಮತ್ತು ಅವ್ರಿಗೆ ಏನೋ ಒಂದು ಡಬ್ಬಿನೋ ಅಥವಾ ಏನೋ ಒಂದು ವ್ಯಾಪಾರ ಮಾಡೋಕೆ ಅನುಕೂಲ ಇರ್ತೈತಿ, ಅದನ್ನು ಪುನಃ ಮತ್ತೆ ಅವಕಾಶ ನೀಡಬೇಕು. ಮತ್ತು ವಿಕಲಚೇತನ ವಿಕಲಚೇತನ ಮದುವೆ ಆದ್ನಪ್ಪ ಅಂದ್ರೆ ಐವತ್ತು ಸಾವಿರ ಇದು ಐವತ್ತು ಸಾವಿರ ರೂಪಾಯಿ ಕೊಡ ವಿಕಲಚೇತನ ಮತ್ತು ನಾರ್ಮಲ್ ವ್ಯಕ್ತಿಗೆ ಮದುವೆ ಆದ್ನಪ್ಪ ಅಂದ್ರೆ ಐವತ್ತು ಸಾವಿರ ರೂಪಾಯಿ ನೀಡಿದೆ. ಅದು ಮತ್ತು ಬೇರೆ ಒಂದು ಎಸ್ ಸಿ ಎಸ್ ಟಿಗೆ ಮೂರು ಲಕ್ಷ ರೂಪಾಯಿ ನೀಡ್ತಾ ಇದೆ. ಆದರೆ ಅಂಗವಿಕಲರಿಗೆ ಬರೀ ಐವತ್ತು ಸಾವಿರ ರೂಪಾಯಿ ನೀಡಿ ನಮ್ಮನ್ನು ತಾರತಮ್ಯ ರೀತಿಯಲ್ಲಿ ನೋಡ್ತಾ ಇದೆ. ಹಾಗಾಗಿ ನಮ್ಮ ಬೇಡಿಕೆಗಳನ್ನು ಶೀಘ್ರದಲ್ಲಿ ಇವತ್ತೇನು ಬಜೆಟ್ ಮಂಡನೆ ಮಾಡ್ತಿದ್ದಾರೆ ಅದರಲ್ಲಿ ನಮ್ಮನ್ನು ಪೂರ್ತಿಯಾಗಿ ನಮ್ಮನ್ನು ನಮ್ಮ ಬಜೆಟ್ಗೆ ನಮಗೆ ಇದು ಮಾಡಬೇಕು ಮತ್ತು ಪ್ರತ್ಯೇಕವಾಗಿ ಕಲ್ಯಾಣ ಮಂಡಳಿ ಆಗ್ಬೇಕು, ನಮ್ಮ ಅಂಗವಿಕಲರ ಕಲ್ಯಾಣ ಮಂಡಳಿ ಆಗ.
ಒಕ್ಕೂಟ ಹಾಗೂ ಕರ್ನಾಟಕ ರಾಜ್ಯ ವಿಕಲಚೇತನರ ಒಕ್ಕೂಟ ಸಂಯುಕ್ತ ಆಶ್ರಯದಲ್ಲಿ ಇಂದು ಬಸವೇಶ್ವರ ಪುತ್ಥಳಿ ಅವರ ಮುಂದೆ ನಾವು ಧರಣಿ ಮುಖಾಂತರವಾಗಿ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುವುದೇನೆಂದರೆ, ಸುಮಾರು ವರ್ಷಗಳಿಂದ ನಮ್ಮ ಬೇಡಿಕೆಗಳನ್ನು ಕರ್ನಾಟಕ ಸರ್ಕಾರ ಇವತ್ತು ನಮಗೆ ಕಣ್ಣು ಮಾರ್ಚೆ ಆಗಿದೆ. ಯಾಕಂದ್ರೆ ಇವತ್ತು ಕನ್ನ ನಮ್ಮ ಜೀವನ ಅತಿಗಟ್ಟಿದೆ. ಯಾಕಂದ್ರೆ ದಿನ ನಮ್ಮ ದಿನ ಬೆಳಕಿಗಳು ವಸ್ತುಗಳು ಗಗನಕ್ಕೆ ಏರಿ ನಮಗೆ ಜೀವನ ನಡ್ಸಕ್ಕೆ ಬಹಳ ತುಂಬಾ ತೊಂದರೆ ಆಗ್ತಿದೆ. ಯಾಕಂದ್ರೆ ಇವತ್ತು ನಾವು ಒಂದು ಅಂಗವಿಕಲರಾಗಿ ಇವತ್ತು ವಿಶೇಷ ಚೇತನರಾಗಿ ಜೀವನ ಮಾಡ್ಬೇಕಂದ್ರೆ ಬಹಳ ಬಹಳ ಕಷ್ಟ ಆಗಿದೆ. ಹಂಗಾಗಿ ಇವತ್ತು ನಮ್ಮ ಮುಖ್ಯಮಂತ್ರಿಗೆ ಆಗಿರ್ಬೋದು, ಕರ್ನಾಟಕದಲ್ಲಿ ಸಚಿವ ಸಂಪುಟ ಆಗಿರ್ಬೋದು, ನಾಳೆ ಬಜೆಟಿನಲ್ಲಿ ಎರಡ್ ಸಾವಿರ ಇಪ್ಪತ್ನಾಲ್ಕನ ಬಜೆಟಲ್ಲಿ ವಿಕಲಚೇತರಿಗೆ ವಿಶೇಷವಾಗಿ ಅನುದಾನವನ್ನು ನೀಡುವ ಮುಖಾಂತರವಾಗಿ ನಮಗೆ ಬೇಡಿಕೆಗಳು ಈಡೇರಿಸಬೇಕು. ಯಾಕಂದ್ರೆ ಇವತ್ತು ಮಹಿಳೆಯರಿಗೆ ಉಚಿತವಾಗಿ ಬಸ್ ಪಾಸ್ ಹೆಂಗಿದೆ, ನಮಗೆ ಕೂಡ ಅವಾಗ ಎರಡ್ ಸಾವಿರ ವರ್ಷಗಳ ಹಿಂದೆ ನಮಗೆ ಇಡೀ ಕರ್ನಾಟಕ ಬಸ್ ಪಾಸನ್ನು ಕೊಡ್ತಿದ್ರು. ಇವತ್ತು ಅದನ್ನ ತೆಗ್ಸಿಗಳಿಸಿ ಬರೀ ನೂರು ಕಿಲೋಮೀಟರ್ ಇದೆ. ನಾವು ಕೂಡ ಒಂದು ಸಮಾಜದಲ್ಲಿ ಒಂದು ಮುಖ್ಯವಾಹಿನಿಗೆ ಬರಬೇಕಾದ್ರೆ ಸರ್ಕಾರ ಇವತ್ತು ನಮಗೆ ಉಚಿತ ಬಸ್ ಪಾಸ್ ಮೊದಲೇ ಹೆಂಗಿತ್ತು ಇಡೀ ಕರ್ನಾಟಕ ಆ ತರ ಕರ್ನಾಟಕ ಉಚಿತ ಬಸ್ ಪಾಸ್ ಕೊಡಬೇಕು. ಮತ್ತು ಅದೇ ರೀತಿಯಾಗಿ ಫೈವ್ ಪರ್ಸೆಂಟು ಎರಡ್ ಸಾವಿರ ಹದಿನಾರು ಪ್ರಕಾರವಾಗಿ ಫೈವ್ ಪರ್ಸೆಂಟು ವೈಯಕ್ತಿಕವಾಗಿ ಕೊಡಕ್ಕೆ ಒಂದು ಜೀವನ ಇತ್ತು. ಆ ಕೊಟ್ಟಾಗ ನಮಗೆ ಬಹಳ ಅಂಗವಿಕಲರು ಒಂದು ಸಾಧನೆ ಮಾಡಿ ಒಳ್ಳೆ ಒಂದು ಜೀವನ ರೂಪದಲ್ಲಿ ಹೋಗ್ತಿದ್ರು. ಇವತ್ತು ಅದನ್ನ ಸ್ಥಗಿತಗೊಳಿಸಿ ಅದನ್ನ ಬರೇ ಸಂಘ ಸಂಸ್ಥೆಗಳಿಗೆ ಸಂಘ ಮಾಡ್ರಿ ಅಂತ ಹೇಳಿ ನಮಗೆ ಕೊಡ್ತಿದ್ರು. ಅದನ್ನ ಬಿಡುಗಡೆ.
ಸಾಂಕೇತಿಕವಾದ ಧರಣಿಯನ್ನ ಹಮ್ಮಿಕೊಳ್ಳ ಹಮ್ಮಿಕೊಂಡಿದ್ದೀವಿ ನಮ್ಮ ಅಂಗವಿಕಲರ ವಿವಿಧ ಬೇಡಿಕೆಗಳನ್ನ ಇಟ್ಕೊಂಡು. ಸೊ ಇವತ್ತ ಸಿ ಆರ್ ಪಿ ಎಫ್ ಯೋಧರು ಹುತಾತ್ಮ ಹುತಾತ್ಮರಾದಂಥ ದಿನ, ಅವರಿಗೆ ಗೌರವ ನಮನಗಳನ್ನ, ಭಾವಪೂರ್ಣ ಶ್ರದ್ಧಾಂಜಲಿಯನ್ನ, ನಮಸ್ಕಾರಗಳನ್ನ ಹೇಳ್ತಾ, ಸ್ನೇಹಿತರೆ, ಇವತ್ತು ನಮ್ಮ ಅಂಗವಿಕಲರಿಗೆ ಬಹಳ ಹಲವಾರು ಸಮಸ್ಯೆಗಳಾಗ್ತಾ ಇದ್ದಾವೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ, ಆ ಸಾಮಾಜಿಕ ನ್ಯಾಯ ಅಂತಂತಂದು. ಅಂದ್ರೆ ಆ ರಾಜನೀತಿ ನಿರ್ದೇಶಕ ತತ್ವಗಳಲ್ಲಿ ಸಾಮಾಜಿಕ ನ್ಯಾಯ ಅಂತಂತಂದ್ರೆ ವೃದ್ಧರಿಗೆ, ಅಂಗವಿಕಲರಿಗೆ ಮತ್ತೆ ನಿರುದ್ಯೋಗ ಯುವಕರಿಗೆ ಸಾಮಾಜಿಕ ನ್ಯಾಯವಾದಂತಹ ಪಿಂಚಣಿ ಆಗಿರ್ಬೋದು, ಇನ್ನಿತರ ಸಾಮಾಜಿಕ ಸೌಲಭ್ಯಗಳ ಸೌಲಭ್ಯಗಳಾಗಿರೋ ಕೊಡೋ ಕೊಡಬೇಕು ಅಂತಕ್ಕಂಥ ಮಾತನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ನಲವತ್ತೊಂದನೇ ಆರ್ಟಿಕಲ್ನಲ್ಲಿ ಹೇಳಿದ್ದಾರೆ. ಆದ್ರೆ ಇವತ್ತು ನಮ್ಮ ಸರ್ಕಾರ ಏನ್ ಮಾಡ್ತಾ ಇದೆ, ನಾಳೆ ಫೆಬ್ರವರಿ ಹದಿನಾರು ಆ ಒಂದು ಬಜೆಟ್ ಮಂಡನೆ ಮಾಡ್ತಾ ಇದೆ. ಈ ಬಜೆಟ್ನಲ್ಲಿ ನಮ್ಮ ಅಂಗವಿಕಲರನ್ನ ಕಡೆಗಣಿಸಬಾರ್ದು. ಯಾಕಪ್ಪ ಅಂದ್ರೆ ನಮ್ಮದು ಕೂಡ ಮತದಾನ ಐತೆ, ನಾವು ಮತದಾನದ ಹಕ್ಕನ್ನು ಹೊಂದಿದ್ದೀವಿ. ಸೊ ಅದಕ್ಕೋಸ್ಕರ ದಯಮಾಡಿ ರಾಜ್ಯಾದ್ಯಂತ ರಾಜ್ಯಾದ್ಯಂತ ಇಡೀ ರಾಜ್ಯದಲ್ಲಿ ಅಂಗವಿಕಲರಿದ್ದಾರೆ, ಅವರೆಲ್ಲರಿಗೂ ಫ್ರೀ ಬಸ್ ಪಾಸ್ ಮಾಡಬೇಕು. ಇವತ್ತ ಹಲವಾರು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀರಿ. ಇವತ್ತು ನಮ್ಮ ಅಂಗವಿಕಲರಿಗೆ ಆರ್ನೂರ ಎಪ್ಪತ್ತು ರೂಪಾಯಿ ಏಳ್ನೂರು ರೂಪಾಯಿ ತಗೊಂಡು ನೂರು ಕಿಲೋಮೀಟರ್ ಏನು ಬಸ್ ಪಾಸ್ ಅನ್ನ ಮಾಡಿದ್ದೀರಿ. ಕೇವಲ ನೂರು ಕಿಲೋಮೀಟರ್ ವ್ಯಾಪ್ತಿ ಒಳಗೆ ಅಷ್ಟೇ ಫ್ರೀ.
ಯಾಕ ರಾಜ್ಯಾದ್ಯಂತ ಫ್ರೀ ಇಲ್ಲ? ದಯಮಾಡಿ ಅದನ್ನ ಮನಗಾಳ್ಬೇಕು. ಇಡೀ ರಾಜ್ಯಾದ್ಯಂತ ಅಂಗವಿಕಲರಿಗೆ ಬಿ ಫ್ರೀ ಬಸ್ ಪಾಸ್ ಮಾಡಬೇಕು. ಮತ್ತೆ ಅಂಗವಿಕಲರು ನಿರುದ್ಯೋಗಿಗಳಿದ್ದಾರೆ, ಅವ್ರಿಗೆ ಕೂಡ ನಿರುದ್ಯೋಗ ಭತ್ಯೆಯನ್ನ ಕೊಡಬೇಕು. ಅದ್ರ ಜೊತೆ ಜೊತೆಗೆ ಅಂಗವಿಕಲರ ಮಾಶಾಸನ ಕೂಡ ಬಹಳ ಇವತ್ತು ಈಗಿನ ಕಾಲದಲ್ಲಿ ಬೆಲೆ ಏರಿಕೆ ಹೆಚ್ಚಾಗಿದೆ. ಆ ಬೆಲೆ ಏರಿಕೆಗೆ ಹದಿನಾಲ್ಕುನೂರು ರೂಪಾಯಿ ಏನ್ ಮಾಡ್ಬೇಕು, ಎಂಟುನೂರು ರೂಪಾಯಿ ತಗೊಂಡು ಏನ್ ಮಾಡ್ಬೇಕು ಅಂಗವಿಕಲರು? ಇದು ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಅಂಗವಿಕಲರಿಗೆ ಜೀವನ ನಡೆಸಲು ಕಷ್ಟ ಆಗ್ತಾ ಇದೆ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಮನ್ ಮನದಲ್ಲಿಟ್ಕೊಂಡು ನಮ್ಮ ಅಂಗವಿಕಲರಿಗೆ ಮಾಶಾಸನವನ್ನು ಮೂರ್ ಸಾವಿರ ಹೆಚ್ಚು ಮಾಡಬೇಕು. ಬೇರೆ ರಾಜ್ಯಗಳಲ್ಲಿ ಇವತ್ತು ಮೂರ್ ಸಾವಿರ ರೂಪಾಯಿ ಇದೆ, ನಮ್ಮ ರಾಜ್ಯದಲ್ಲಿ ಕಡಿಮೆ ಮಾಶಾಸನ ಇದೆ. ಅದ್ರ ಜೊತೆ ಜೊತೆಗೆ ನಮ್ಮ ನಗರಸಭೆ ವ್ಯಾಪ್ತಿಯೊಳಗೆ ಇವತ್ತ ನಗರ ಆ ಭವನ ಮಾಡಿದ್ದಾರೆ, ಅಂಗವಿಕಲರ ಭವನ ಮಾಡಿದ್ದಾರೆ. ಈಗ ಸುಮಾರು.
ಅಂಗವಿಕಲ ಮತ್ತು ಪಾಲಕರ ಸಂಘದ ಒಕ್ಕೂಟದಿಂದ ನಾವು ಧರಣಿಯನ್ನು ಮಾಡಿದ್ದೇವೆ. ಜೊತೆಗೆ ಕರ್ನಾಟಕ ಇವತ್ತು ಕರ್ನಾಟಕದಲ್ಲಿ ಬಜೆಟ್ ಮಾಡುವ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಅಂಗವಿಕಲರನ್ನು ಕಡೆಗಣಿಸದೆ ಇವತ್ತು ಬಜೆಟ್ನಲ್ಲಿ ನಮ್ಮ ಅಂಗವಿಕಲರಿಗೆ ಕೇವಲ ಹದಿನಾಲ್ಕು ನೂರು ರೂಪಾಯಿ ಎಪ್ಪತ್ತೈದು ಪರ್ಸೆಂಟೇಜ್ ಇದ್ದವರಿಗೆ ಬರ್ತದೆ.
ಏ ಮಾತಾಡ್ಬೇಡ್ರ.
ಅದನ್ನು ತೆಗೆದು ಮೂರು ಸಾವಿರ ರೂಪಾಯಿ ಮಾಡಬೇಕು. ಯಾಕಂದರೆ ನಮ್ಮ ದಿನಬಳಕೆಯ ತರಕಾರಿ ಆಗಲಿ ಪ್ರತಿಯೊಂದು ವಸ್ತುಗಳು ಜಾಸ್ತಿ ಆಗಿರೋದ್ರಿಂದ ಈ ಒಂದು ಬಜೆಟ್ನಲ್ಲಿ ನೀವು ತಾವುಗಳು ಮುಖ್ಯಮಂತ್ರಿಗಳು ಇವತ್ತು ಈ ಅಂಗವಿಕಲರಿಗೆ ನಮ್ಮ ಬಜೆಟ್ನಲ್ಲಿ ಮೀಸಲಾತಿ ಇಟ್ಟು ಮತ್ತು ಅಂಗವಿಕಲರಿಗೆ ಅನೇಕ ಸವಲತ್ತುಗಳು ಕೊಡಬೇಕಂತಂದು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ಜೊತೆಗೆ ಅಂಗವಿಕಲರಿಗೆ ಅನೇಕ ಅಂಗವಿಕಲರಿಗೆ ಮತ್ತು ಮೂರು ಲಕ್ಷವರೆಗೂ ಅನುದಾನ ಪ್ರೋತ್ಸಾಹಧನ, ಅಂಗವಿಕಲರ ವಿವಾಹ ಪ್ರೋತ್ಸಾಹಧನ ನೀಡಬೇಕಂತಂದೇಳಿ ಈ ಒಂದು ಸಂದರ್ಭದಲ್ಲಿ ನಾವು ಹೇಳ್ತೀವಿ. ಒಂದು ವೇಳೆ ಈ ಒಂದು ಬಜೆಟ್ನಲ್ಲಿ ಈಗ ಎರಡನೇ ಎರಡು ಸಲ ಬಜೆಟ್ ಆದರೂ ಕೂಡ ಅಂಗವಿಕಲರನ್ನು ಕಡೆಗಣಿಸಿದ್ದಾರೆ. ಈ ಬಜೆಟ್ನಲ್ಲಿ ಒಂದು ವೇಳೆ ಅಕಸ್ಮಾತ್ತಾಗಿ ನಾ ಅಂಗವಿಕಲರ ಬಗ್ಗೆ ನೀವು ಕಡೆಗಣಿಸಿದ ಆದರೆ ಮತ್ತು ಉಗ್ರವಾದ ರಾಜ್ಯಾದ್ಯಂತ ಹೋರಾಟವನ್ನು ಮಾಡಿ ಧರಣಿ ಸತ್ಯಾಗ್ರಹವನ್ನು ಮಾಡ್ತೀವಿ ಅಂತಂದೇಳಿ.